ಪೌರ ಕಾರ್ಮಿಕರ ನ್ಯಾಯಯುತ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜೈ ಭೀಮ ಯುವ ಶಕ್ತಿ ಸೇನಾ ಸಂಘಟನೆಯಿಂದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸೋಮವಾರ ಮನವಿ ಸಲ್ಲಿಸಲಾಯಿತು. ಈ ಮೂಲಕ ಪ್ರತಿಭಟನಾ ನಿರತ ಪೌರ ಕಾರ್ಮಿಕರಿಗೆ ಬೆಂಬಲವನ್ನು ಸೂಚಿಸಲಾಯಿತು.
ಬೇಕು ಬೇಕೇ ಬೇಕು ಬೇಕೇ ಬೇಕು. ಪೌರ ಕಾರ್ಮಿಕರ ಸಂಘಕ್ಕೆ, ಪೌರ ಕಾರ್ಮಿಕರ ಸಂಘಕ್ಕೆ.
ಇನ್ನು ಮನವಿ ನೀಡಿದ ನಂತರ ಮಾತನಾಡಿದ ಸಂಘಟನೆಯ ಜಿಲ್ಲಾಧ್ಯಕ್ಷ ಹರೀಶ್ ಎಂ ಗುಂಟ್ರಾಳ್ ಅವರು, ಪೌರ ಕಾರ್ಮಿಕರ ಹೋರಾಟಕ್ಕೆ ನಮ್ಮ ಸಂಘಟನೆಯ ಬೆಂಬಲ ಸದಾ ಇರುತ್ತದೆ. ಮಾನ್ಯ ಆಯುಕ್ತರು ಆದಷ್ಟು ಬೇಗ ನ್ಯಾಯಯುತ ಪೌರ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು. ಇದರಿಂದಾಗಿ ಸಂಕಷ್ಟದಲ್ಲಿರುವ ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲವಾಗುತ್ತದೆ. ಒಂದೊಮ್ಮೆ ಬೇಡಿಕೆ ಈಡೇರಿಸುವಲ್ಲಿ ವಿಫಲರಾದರೆ ಎಲ್ಲಾ ಸಂಘಟನೆಗಳು ಜತೆಗೂಡಿ ಉಗ್ರವಾದ ಹೋರಾಟ ಮಾಡಲು ಅನಿವಾರ್ಯವಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸರ, ಬರೀ ಆಶ್ವಾಸನೆ ಆಗತ್ತಾವ, ಅದು ಯಾವ್ದು ಕಾರ್ಯರೂಪಕ್ಕೆ ಬರತ್ತಿಲ್ಲ. ನಾವು ಕಮಿಷನರ್ಗೆ ಭಾಳ ಸಲ ಭಾಳ ವಿಷಯದ ಬಗ್ಗೆನೂ ಮನವಿ ಕೊಟ್ಟಿವಿ. ಬರೀ ಅವು ಕಮಿಷನರ್ ಬರೀ ಆಶ್ವಾಸನೆ ಹೇಳತ್ತಾರ, ಯಾವ್ದಕ್ಕೂ ಸ್ಪರ್ಶ ಆಗ್ತಿಲ್ಲ. ನಾವು ಉಗ್ರವಾದ ಹೋರಾಟ ಹಮ್ಮಿಕೊಂಡಾಗ ಅದೇ ಬಗೆಹರಿತೈತೆ ಅನ್ನೋದು ಗೊತ್ತಾತೈತಿ. ಒಂದ್ ಕಮಿಷನರ್ ಸ್ಟ್ರಿಕ್ಟ್ಲಿ ಆಗಿ ಹೇಳಿ ಸರ್, ಇಂಥದ್ದು ಈಗ ಯಾಕಂದ್ರೆ ಎಷ್ಟು ವರ್ಷದ ಬೇಡಿಕೆ ಐತಿ. ಆ ಎಲ್ಲಾ ಜಿಲ್ಲೆದೊಳಗು ಆಲ್ರೆಡಿ ಪೌರ ಕಾರ್ಮಿಕರು ಕಾಯಂ ಆಗತ್ತಾವ. ನಮ್ಮ ಇದ್ರೊಳಗನ ಸ್ವಲ್ಪ ಧಾರವಾಡ ಜಿಲ್ಲೆದಾಗ ಸ್ವಲ್ಪ ಸಮಸ್ಯೆ ಬರತೈತಿ.
ಇಲ್ಲ, ಸರ್ಕಾರ ಬಗ್ಗೆ ನಮಗೆಲ್ಲ ಸಂಪೂರ್ಣ ಮಾಹಿತಿ ಇದೆ, ನಮಗೆಲ್ಲ ಗೊತ್ತಿದೆ. ಇಮಿಡಿಯೇಟ್ ತಕ್ಷಣ ಗಮನಕ್ಕೆ ತಗೊಂಡು ನಾವು ಸದಸ್ಯರು.
ಈ ಸಂದರ್ಭದಲ್ಲಿ ಸಂಘಟನೆಯ ಉಪಾಧ್ಯಕ್ಷ ಸುನೀಲ್ ಕುರ್ಡೇಕರ್, ಮುಖಂಡರಾದ ವಿಜಯ್ ಕರ್ರಾ, ಹನುಮಂತ ಯರಗಂಟಿ, ಸತೀಶ್ ಮಿಶ್ರಿಕೋಟಿ, ವಿನೋದ್ ಕೊರವರ್, ರಮೇಶ್ ಹಿರೇಮನಿ, ಪರಶುರಾಮ್ ಚಲವಾದಿ, ವಿನೋದ್ ಸಿದ್ದಾಪುರ್, ನಾಗರಾಜ್ ಕೊರವರ್, ಶಂಕರ್ ಕಟ್ಟಿಮನಿ, ಹನುಮಂತ ಮಡಿವಾಳರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Naveen Sugandhi, nine live news, Hubballi.